ನಡೆಯಬಾರದ ಅಚಾತುರ್ಯ ನಡೆದೇ ಹೋಯಿತು. ರಾಷ್ಟ್ರ ದ್ವಜಕ್ಕೆ ಅವಮಾನ, ತಲೆ ಕೆಳಗಾಗಿ ಹರಿದು ರಾಷ್ಟ್ರಧ್ವಜ. ಗಮನಕ್ಕೆ ಬಂದ ನಂತರ ಸರಿಪಡಿಸಿಕೊಂಡ ಅಧಿಕಾರಿಗಳು. ಹೌದು, ಇದು ನಡೆದಿರುವುದು ಹುನಗುಂದ ತಾಲೂಕಿನ ಹಿರೇಮಳಗಾವಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಘಟನೆ. ಇದರ ಬಗ್ಗೆ ಅಲ್ಲಿರುವ ಪಿಡಿಒ ಮಹಾಂತೇಶ್ ರವರನ್ನ ಮೊಬೈಲ್ನಲ್ಲಿ ವಿಚಾರಿಸಿದಾಗ ತಪ್ಪು ಆಗಿದೆ, ತಪ್ಪು ಮಾಡಿದ ಸಿಬ್ಬಂದಿಗೆ ನೋಟಿಸ್ ಜಾರಿ ಮಾಡಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ರು. ನಮ್ಮ ಮತ್ತು ಪಿಡಿಒ ಅವರ ಮೊಬೈಲ್ ಸಂಭಾಷಣೆ ಎಲ್ಲಿದೆ ನೋಡಿ.
ನಮಸ್ಕಾರ ರೀ.
ಸರ, ಹಿರೇಮಳಗಾವಿ PDO ತಾವಾದ್ರಲ್ಲ ಈಗ?
ಹೌದು ಸರ್.
ಇಲ್ಲಿ ನಿಮ್ಮ ಇದ್ರೊಳಗೆ ಪಂಚಾಯತ್ ಒಳಗೆ ಇವತ್ತು ಧ್ವಜ ಉಲ್ಟಾ ಹಾಕಿ ಉಲ್ಟಾ ಏರ್ಸಿದಾರ.
ಅಂದ್ರೆ ಅರ್ಧ ಅದು ಇದಾಗ್ಲಾರ ಇದು ಮಾಡ್ಯಾರ ಸರ್. ಅದನ್ನ ಮತ್ತೆ ನಾ ಮಾತಾಡಿದೆ ಈಗ.
ಹಾಂ.
ಮಾತಾಡಿ ಇದು ಮಾಡೀನಿ ಅವನಿಗೆ. ಅದು ದಾರ ಏನೋ ಯಾರೋ ಬಿಚ್ಕೊಂಡು ಹೋಗಿದ್ರಂತ.
ಅಲ್ಲಲ್ಲ, ಉಲ್ಟಾನೇ ಏರೈತಿ.
ಹೀಗಾಗಿ
ಅದ್ರೊಳಗೆ ಮತ್ತೆ ಅರ್ದಿದ್ದಿಲ್ಲ ಏನಿಲ್ಲ, ಉಲ್ಟಾನ ಬೇಕಂತ ಉಲ್ಟಾ ಏರ್ಸ್ಯಾರೋ ಏನೋ ಅವ್ರಿಗೆ ಗೊತ್ತಿಲ್ಲ.
ಏ ಇಲ್ಲ ಇಲ್ಲ, ಬೇಕಂತ.
ಏರೇ ಬಿಟ್ಟೈತೆ ಪೂರ್ತಿ.
ಹೌದು, ಬೇಕಂತ ಇಲ್ರಿ, ಹೊಳ್ಳಿ ತೆಗೆದು ಕೇಸ್ ಇದು ಮಾಡ್ಯಾರ.
ಅಲ್ಲ, ತೆಗೆದು ಮಾಡ್ಯಾರ ಖರೆ, ಅದು ಉಲ್ಟಾ ಏರಿಸ್ಬೇಕಾ ಏರ್ಸಿದ್ದಂತೂ ಖರೆ ಅಲ್ಲ.
ಹೌದು ಹೌದು ಸರ್.
ಹ್ಞೂ.
ಅದು ದಾರ ಇಲ್ಲಾರ ಕನ್ಫ್ಯೂಸ್ ಆಗಿ ಇದಾಗೈತ್ರಿ ಅಂತ ನಾನು ಡೈಲಿ ಇಷ್ಟೊತ್ತನ ಅವನಿಗೆ ಮಾತಾಡಿದೆ.
ಹ್ಞೂ. ಹ್ಞೂ ರೀ.
ಇಲ್ಲ ಸರ, ಹಿಂಗಾಗೈತಿ ಅಂತ ಹೇಳಿ ಹೇಳ್ದ.
ಹ್ಞೂ ರೀ.
ಇನ್ನೇನು ಹಂಗೆ ಆಗ್ಲಾರಂಗೆ ಇದು ಮಾಡಪ್ಪ ಅದು, ಯಾಕಂದ್ರೆ ರಾಷ್ಟ್ರೀಯ ಇದು ಅದು.
ಹ್ಞೂ.
ಅದ್ರೊಳಗನ ಎಲ್ಲ ನಮ್ಮ ಜೀವನನ ಇರ್ತಾವು, ಹಂಗತೆ ಮಾಡಕ್ಕೆ ಹೋಗ್ಬೇಡ ಅಂತ ಬೈದೀನಿ ಸರ್.
ಹ್ಞೂ.
ಬೈದೀನಿ, ಇದು ಮಾಡ್ಕೋತೇನೆ.
ಮತ್ತು ಮುಂದೆ ಏನು ಕ್ರಮ ತೊಗೊಂತೀರಿ ಅವ್ನ ಮೇಲೆ?
ಅವನ ಮೇಲೆ ನೋಟಿಸ್ ಕೊಡ್ತೇನೆ ರೀ ಅವ್ನಿಗೆ. ನೋಟಿಸ್ ಕೊಟ್ಟು.
ನೋಟಿಸ್ ಕೊಡ್ತೀರಿ?
ಹಾಂ,
ನನಗೆ ನೋಟಿಸ್ ಕೊಟ್ಟಿದ್ದು ಒಂದು ಕಾಪಿ ಹಾಕಿರಿ.
ಹಾಕ್ತೇನೆ. ನಾ ಇವತ್ತು ಬಾಗಲಕೋಟೆ ಇದಕ್ಕೆ ಬಂದೇನಿ ರೀ.
ಹ್ಞೂ. ಹ್ಞೂ ರೀ.
ಮುಗಿಸ್ಕೊಂಡು ನಾಳೆಗೆ ಮೀಟಿಂಗ್ ಐತಿ ಇವತ್ತು. ಮೀಟಿಂಗ್ ಮುಗ್ಸ್ಕೊಂಡು ನಾಳೆಗೆ ನೋಟಿಸ್ ಹಾಕಿ ಇದು ಮಾಡ್ತೀನಿ.
ಸರಿ.